ಸಾಕಷ್ಟು ನಾವೆಲ್ಲ ಭಕ್ತಾದಿಗಳು ಹತ್ತು ಗಂಟೆಯಿಂದ ಎಲ್ಲ ಕಾರ್ಯಕ್ರಮಗಳು ಭಾಗಿಗಳಾಗಿದೆ. ಈ ಸಮಯ ಮೂರು ಗಂಟೆ ಸಮಯನೂ ಭಾಳ ಆಗಿದೆ. ಅವರು ಸಾಹೇಬರು ಬೆಂಗಳೂರಿಂದ ಬಂದಿದ್ದಾರೆ. ಮತ್ತು ಮೊದಲ ಅವರು ತಮ್ಮ ಬೆಂಗಳೂರಿಗೆ ಹೋಗುವ ಕೆಲಸ ಕಾರ್ಯಗಳು ಭಾಳ ಅದಾವ, ನಾನು ಭಾಳ ಮಾತಾಡಂಗಿಲ್ಲ. ಮಾಧವಾನಂದ ಪೂಜೆ ಮಾಡಿದಂಥ ಕಾರ್ಯ ಅವರೇನಪ್ಪ ಅಂತಂದ್ರೆ ಅವ್ರ ಜೀವನದಲ್ಲಿ ಒಂದು ಜಾತ್ಯತೀತ, ಯಾಕಂದ್ರೆ ಇವರ ಬಸವಣ್ಣ ತತ್ವ ಆದರ್ಶಗಳನ್ನ ಇವನಾರ ಇವನಾರ ಎಂದೆನಿಸಿದರೆಯ, ಇವ ನಮ್ಮವ ನಮ್ಮವ ಎಂದೆನಿಸೆಯ, ಇವು ಬಹಳ ಮಠ ಮಂದಿರಗಳಲ್ಲಿ ಶಬ್ದಕ್ಕಷ್ಟೇ ಸೀಮಿತ ಆಗ್ಯಾವ. ಈ ಸಂಪ್ರದಾಯ ಇಂಚಗೇರಿ ಸಂಪ್ರದಾಯ ಮಠಗಳು ಎಲ್ಲೆಲ್ಲಿ ಅದಾವಲ್ಲ ಅವೆಲ್ಲ ಮಠಗಳ ಸಹಿತ ಯಾವುದೇ ಭೇದ ಭಾವಗಳಿಲ್ಲ, ಪಂಕ್ತಿ ಭೇದಗಳಿಲ್ಲ, ಮತ್ತೆ ಯಾವ ದೊಡ್ಡ ಸಣ್ಣವಿಲ್ಲ. ಈ ಸದ್ಯ ನಮ್ಮ ಮಠದೊಳಗೆ ಅಡುಗೆ ಮನೆಯೊಳಗೆ ನೂರಾರು ಮಂದಿ ಕೆಲಸ ಮಾಡ್ತಾರಂದ್ರೆ ಅದ್ರೊಳಗೆ ಹರಿಜನರು ಅದಾರ, ಮಾದಿಗರು ಅದಾರ, ಬ್ರಾಹ್ಮಣರು ಅದಾರ, ಲಿಂಗಾಯತರು ಅದಾರ, ಐಗಳು ಅದಾರ. ಅವರೆಲ್ಲರೂ ಒಟ್ಟಿಗೆ ಅಲ್ಲಿ ಕೆಲಸ ಮಾಡೋದ್ನಾಗ ನಾವು ಈ ಜಾತ್ಯಾತೀತ ಸಹಿತ ಕಲ್ಪನೆ ಇರೋಂಗೆ ಆ ಕಾರ್ಯವನ್ನು ಮಾಡಕತ್ತ. ಅಂತ ಒಬ್ಬ ಆ ಈ ಒಂದು ಸಂಸ್ಕಾರವನ್ನು ಕಲಿಸಿದಂಥವ್ರು ಯಾರಪ್ಪ ಅಂತಂದ್ರೆ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭು. ಯಾಕಂದ್ರೆ ಅವರ ಜೀವಿತಾವಧಿ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಅವರು ದೇಹ ತ್ಯಾಗ ಮಾಡಿದ್ರು. ಅವರ ಜೀವಿತ ಮೂವತ್ತು ಮೂವತ್ತೈದು ವರ್ಷಗಳ ಕಾಲ, ನಲವತ್ತು ವರ್ಷಗಳ ಕಾಲ ಈ ಸಂಪ್ರದಾಯ ನಡೆಸುವಂಥ ಸಮಯದಲ್ಲಿ ಹರಿಜನರು ಗಿರಿಜನರು ಎಲ್ಲಿ ಅದಾರಲ್ಲ ಅಂದ್ರೆ ನಮ್ಮ ಸಂಪ್ರದಾಯದ ಆಶ್ರಮಗಳು ಮೂವತ್ತು ಮೂವತ್ತೈದು ನಲವತ್ತು ಆಶ್ರಮಗಳು ಹರಿಜನ ಕೆರೆಯೊಳಗಿನ ಆಶ್ರಮಗಳು ಅದಾವ. ಆ ಒಂದು ಅಂದ್ರೆ ಈ ಜಾತಿ ಮತ ಪಂಥ ಮೇಲು ಕೀಳು ಅಂತ ಭಾವನೆಗಳೆಲ್ಲ ಇಟ್ಕೊಂಡು ನಾವು ಏನಾದರೂ ಒಂದು ಜೀವನದಲ್ಲಿ ಸಾಧಿಸಕ್ಕೆ ಅದನ್ನೆಲ್ಲವನ್ನೂ ಅವರು ಮಾಧವಾನಂದ ಪ್ರಭುಜಿಯವರು ಎಲ್ಲವನ್ನೂ ತೆಗೆದುಹಾಕಿ ಎಲ್ಲರನ್ನೂ ತಮ್ಮ ತಮ್ಮವರಂತೆ ಕಂಡು ಅವರೆಲ್ಲರೂ ಅಷ್ಟೊಂದು ಅವ್ರು ಮಾಡುವಂಥ ಕಾರ್ಯ. ಅವರು ಹತ್ತೊಂಬತ್ತು ನೂರ ಹದಿನೈದರೊಳಗೆ ಹುಬ್ಬಳ್ಳಿ ಮಹಾನಗರದಲ್ಲಿ ಜನಿಸಿದರು. ಅವ್ರ ಮುಂದೆ ಹದಿನೆಂಟು ಇಪ್ಪತ್ತನೇ ವರ್ಷಕ್ಕೆ ಈ ಸಂಪ್ರದಾಯದಲ್ಲಿ ನಿರ್ಮಲೇಶ್ವರ ಮಹಾರಾಜರ ಗುರುಗಳಾಗಿ ಹೋದರು. ಅವರು ಶಿಷ್ಯತ್ವ ಮಾಡಿಸಿದ್ರು. ಆಮೇಲೆ ಮುಂದೆ ಸ್ವತಂತ್ರ ಚಳವಳಿ ಸ್ವತಂತ್ರ ಚಳವಳಿ ಧುಮುಕಿದ್ರು. ಸಾವಿರಾರು ಜನರ ಅನುಯಾಯಿಗಳನ್ನು ಕರ್ಕೊಂಡು ಆ ಚಳವಳಿಯನ್ನು ಮಾಡಿದರು. ಮಹಾತ್ಮ ಗಾಂಧಿಯವರ ಜೊತೆಗೆ, ಸುಭಾಷ್ ಚಂದ್ರ ಬೋಸ್ ಅವರ ಜೊತೆಗೆ, ಇನ್ನೂ ಅನೇಕ ಸ್ವತಂತ್ರ ಸೇನಾನಿಗಳ ಜೊತೆಗೆ ಒಡಗೂಡಿ ಆ ಸ್ವತಂತ್ರ ಚಳವಳಿಯನ್ನು ಮಾಡಿದರು. ಗೋವಾ ವಿಮೋಚನೆ, ಕರ್ನಾಟಕ ಏಕೀಕರಣ ಎಲ್ಲ ಕಾರ್ಯದಲ್ಲೂ ಅವರು ಮಾಧವಾನಂದ ಪ್ರಭುಜರು ಭಾಗಿಗಳಾದ್ರೆ ದೇಶ ಸೇವೆ ಈಶ ಸೇವೆ ಅಂತಂದ್ರೆ ಅವರು ಮಾಧವಾನಂದ ಪ್ರಭು. ಪ್ರತಿಯೊಂದು ಶಬ್ದದಾಗ ಈ ಸಾಮಾನ್ಯ ಜನರ ಬಡವರ ಕೂಲಿಕಾರರಿಗೆ ಅವ್ರು ಎಷ್ಟು ಅನುಕಂಪದಿಂದ ನೋಡಿದ್ರಪ್ಪ ಅಂತಂದ್ರೆ ಈ ಯಾವಾಗ ಉದ್ಧಾರ ಆದನಪ್ಪ. ಅದರ ಜೊತೆಗೆ ಅವರು ಈ ಆಧ್ಯಾತ್ಮಿಕ ಸಾಧನೆಯನ್ನು ಸಹಿತ ಪ್ರತಿಯೊಬ್ಬರಿಗೂ ನಿಮ್ಮಲ್ಲಿದ್ದಂಥ ಆತ್ಮನಲ್ಲಿ ಬಹಳ ಸಾಮರ್ಥ್ಯ ಅದ, ಆತ್ಮನಲ್ಲಿ ಮನಸ್ಸನ್ನು ನಿಂದ್ರಿಸಿ ನೀವು ಧ್ಯಾನ ಮಾಡ್ರಿ, ನೀವೇ ದೇವರಾಗಿ. ಅವ್ರಿಗೆ ನಾವೆಲ್ಲ ಗುರುಗಳು ಅನ್ಸ್ಕೊಳತ್ತೀವಿ.
ನಮ್ಗೆ ಯಾರೇ ನಮಸ್ಕಾರ ಅಂದ್ರೆ ಅಪಮಾನ ಆಕೈತಿ, ಕಾಲು ಹಿಡಿದು ನಮಸ್ಕಾರ ಮಾಡಲಿಲ್ಲ ಅಂದ್ರೆ ಅಪಮಾನ ಆಕೈತಿ. ಅವ್ರು ಮಾಧವಾನಂದ ಪ್ರಭುಜಿಯವರು ಯಾರೇ ಕಾಲು ಹಿಡಿದು ನಮಸ್ಕಾರ ಮಾಡಿದ್ರೆ ನನ್ನ ಕಾಲು ಹಿಡಿದು ಎರಡು ಸಲ ನಮಸ್ಕಾರ ಮಾಡಿದ್ರು. ನನ್ನಲ್ಲಿ ನೀ ಅಂಥವೇನು ಕಂಡಿ, ನೀನ ದೇವರದು ನಿನ್ನ ಒಳಗೆ ನಿನ್ನೊಳಗೆ ತಿಳ್ಕೊಳ್ತಿದ್ರು ಅವರು. ಅಂದ್ರೆ ಕೂತು ಧ್ಯಾನ ಮಾಡು, ಆ ಆತ್ಮ ಅನ್ನೋದು ನಿನಗೆ ಪ್ರಾಪ್ತ ಆಕೈತಿ. ಅಂದ್ರೆ ಇದು ಆ ಜಾತಿಯವರಿಗೆ ಈ ಜಾತಿಯವರಿಗೆ ಗುರುಗಳಾಗಬೇಕು ಜ್ಞಾನಿಗಳಾಗಬೇಕು ಯಾರಿಗೂ ಬರೆದು ಕೊಟ್ಟಿಲ್ಲ. ಎಲ್ಲ ಜಾ ಈ ಸಂಪ್ರದಾಯದಲ್ಲಿ ಎಲ್ಲ ಎಲ್ಲ ಜಾತಿ ಪರಂಪರೆ ಎಲ್ಲ ಎಲ್ಲ ಸಮುದಾಯದವರಿಗೂ ಸಹಿತ ಈ ಆತ್ಮಾನಂದವನ್ನು ಪಡ್ಕೊಂಡು ಜ್ಞಾನಿಗಳಾಗಿ ದೊಡ್ಡ ದೊಡ್ಡ ಆಶ್ರಮಗಳನ್ನು ಸ್ಥಾಪನೆ ಮಾಡ್ಯಾರ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಕೊಂಡಿರಾಮ ಮಹಾರಾಜರು ತಾಗಿಯಾರ ಅವರು, ಆ ಡೋರ್ ಸಮಾಜದವರು, ಬಾಲಕೃಷ್ಣ ಮಹಾರಾಜರು, ಹೀಗೆ ಎಲ್ಲ ಸಮಾಜದಲ್ಲೂ ಗುರುಮಲ್ಲೇಶ್ವರ ಮಹಾರಾಜರಂಥವ್ರ ಉಪದೇಶವನ್ನು ಕೊಟ್ಟು ಈ ಸಮಾಜ ಈ ಜಗತ್ತನ್ನು ಉದ್ಧಾರ ಮಾಡಿದಂಥ ಸಂಪ್ರದಾಯ. ಈ ಸಂಪ್ರದಾಯದ ಒಂದು ನೂತನ ಅಂದ್ರೆ ಆ ಮಾಧವಾನಂದ ಪ್ರಭುಜ ಅವತಾರ ಪುರುಷರ ಈ ಒಂದು ದೇವಸ್ಥಾನದ ಉದ್ಘಾಟನಾ ಸಮಾರಂಭ ಮತ್ತು ಅದಷ್ಟು ಅಲ್ಲದನ ಇಲ್ಲಿರುವ ಸಂಗೊಳ್ಳಿ ರಾಯಣ್ಣನ ಒಂದು ಮೂರ್ತಿಯನ್ನು ಅನಾವರಣ ಮಾಡುವಂಥ ಕಾರ್ಯದಲ್ಲಿ ಎಲ್ಲ ಕಾರ್ಯಕ್ಕೂ ಅವರು ಈ ರಾಜ್ಯದ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಎಲ್ಲ ಕಾರ್ಯವನ್ನು ನೆರವೇರಿಸ್ಯಾರ. ನಮಗೆಲ್ಲ ಯಾಕಂದ್ರೆ ನಾವು ದೇವರು ಬೇಡ್ಕೋತಿದ್ವಿ ಏನಪ್ಪ ಅಂತಂದ್ರೆ ವಾತಾವರಣ ಕಲುಷಿತ ಆಗಬಾರ್ದು, ಅಂದ್ರೆ ಮಳೆ ಗಿಳೆ ಬಂದು ಅವ್ರು ಬರೋದು ನಿಲ್ಲಬಾರದು, ಅವ್ರು ಬರಬೇಕು, ಈ ಒಂದು ಮಠ ನೋಡ್ಬೇಕಂತ ಹೇಳಿ ಬಹಳ ಅಪೇಕ್ಷೆ. ನಮಗಂತೂ ನಾವು ಮುಂಜಾನೆಯಿಂದ ಊಟ ಸಹಿತ ಮಾಡಿಲ್ಲ. ನಿಮಗೆ ಸತ್ಯವಾಗಿ ಹೇಳ್ತೀನಿ, ಒಂದು ಕಪ್ ಗಂಜಿ ಕುಡಿದ್ರೆ ಒಂದು ಕಪ್ ಚಹಾ ಕುಡಿದ್ರೆ ಹೊರತಾಗಿ ಊಟ ನಾಷ್ಟ ಸಹಿತ ಮಾಡಿಲ್ಲ ನಮಗೆ. ಯಾಕಂದ್ರೆ ನಮ್ಮ ರಾಜ್ಯದೊಳಗೆ ಇಂಥ ಒಂದು ಮಠ ಐತೆ ಅಂಥವ್ರಿಗೆ ಕಲ್ಪನಾ ಬರಲ್ಲ. ನಾವೇನು ಏನು ಬೇಡ ಅಪೇಕ್ಷೆ ಅಂತ ನಮಗೆ ಏನಿಲ್ಲ. ಭಕ್ತರ ನಮ್ಮ ನಮ್ಮ ಮಠಕ್ಕೆ ಆಧಾರ. ಯಾಕಂದ್ರೆ ಈ ಮಠ ಈ ಮಂದಿರ ಕನಿಷ್ಠ ಒಂದು ಇಪ್ಪತ್ತು ಕೋಟಿ ರೂಪಾಯಿ ಖರ್ಚಾದ್ರೂ ಸಹಿತ ನಾವು ಯಾವುದೂ ಅನುದಾನ ಕೇಳಿಲ್ಲ. ಇಲ್ಲಿ ಏನು ಕೂತಿಲ್ಲ ನೀವೆಲ್ಲ, ನಿಮ್ಮ ಒಂದೊಂದು ರೂಪಾಯಿ ಅನುದಾನದಿಂದ ಈ ಮಠ ಸ್ಥಾಪನೆ ಆಗಿದೆ. ಈ ರೀತಿ ಈ ಸಂಪ್ರದಾಯ ನೀವು ಮಠ ಏನಪ್ಪಾ ಅಂತಂದ್ರೆ ಬಡವರ ದೀನ ದಲಿತರ ಅವ್ರ ಮಾಧವಾನಂದ ಪ್ರಭುಗಳು ತಾವು ಮಾಡಿ ಅದನ್ನ ಈ ಪರಂಪರೆ ಕಲಿಸಿದಾರ. ಆ ರೀತಿ ತಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸ್ವಲ್ಪ ಬ್ಯಾಸರ ಮಾಡ್ಕೊಳ್ಳೋದ, ದಣು ಮಾಡ್ಕೊಳ್ಳೋದ, ಬೆಳಗ್ಗೆ ಹತ್ತು ಗಂಟೆಯಿಂದ ಈ ಮೂರು ಗಂಟೆ ಸಮಯ ಆದ್ರೂ ಸಹಿತ ಅವರೆಲ್ಲ ಇಂಥವರೊಬ್ಬರ ಈ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾರ, ಅವ್ರ ನಾಲ್ಕು ಮಾತುಗಳನ್ನು ಕೇಳಬೇಕು. ಯಾಕಂದ್ರೆ ಅವರು ಎಲ್ಲ ಸಾಮಾನ್ಯ ಸಲುವಾಗಿ, ದೀನ ದಲಿತರ ಸಲುವಾಗಿ, ಅತ್ಯಂತ ಕಡು ಬಡವರ ಸಲುವಾಗಿ ಅವರೆಲ್ಲ ಐದು ಗ್ಯಾರಂಟಿಗಳು ನಿಮಗೆಲ್ಲ ಗೊತ್ತದ. ಹೆಣ್ಮಕ್ಳಿಗೆ ದೇವಸ್ಥಾನಕ್ಕೆ ಹೋಗೋದಾಗ್ತಿದ್ದಿಲ್ಲ, ಅವ್ರಿಗೆ ಬಸ್ ಫ್ರೀ ಮಾಡಿ ನಮ್ಮ ಮಠದಾಗ ನಾವು ಇಲ್ಲಿ ನೋಡ್ತಿದ್ವಿ. ರಾತ್ರಿ ಹೊತ್ತು ಮುಳುಗ್ ಬಿಡದ ಒಂದು ಎರಡು ಮೂರು ಬಸ್ಸಿನ ಮಂದಿ ಬಂದು ಕೊಂಡಿರ್ತಿದ್ವಿ. ಅಂದ್ರೆ ಅದರ ಅರ್ಥ ಅದೆಲ್ಲ ಅವರು ಎಲ್ಲ ದೇವಸ್ಥಾನ ಕರ್ನಾಟಕದಲ್ಲಿ ಇದ್ದಂಥ ಎಲ್ಲ ದೇವಸ್ಥಾನಗಳು.
ಫ್ರೀಯಾಗಿ ತೋರಿಸಿದ್ರು. ಯಾಕಂದ್ರೆ ಕೆಲವೊಬ್ಬರಿಗೆ ರೊಕ್ಕ ಕೊಟ್ಟು ನೋಡುದು ದೇವಸ್ಥಾನಗಳು ಹೋಗುದಾಗಂಗಿಲ್ಲ, ಅಂತವನ್ನು ಕಾರ್ಯಗಳು ಮಾಡ್ಯಾರ. ಮತ್ತು ಬಡಬಗ್ಗರಿಗೆ ಅತ್ಯಂತ ಜನಪ್ರಿಯವಾದಂಥ ಮುಖ್ಯಮಂತ್ರಿಗಳು ಅನ್ಸ್ಕೊಂಡಾರ. ಅವರ ಕೈಯಿಂದ ಸಾಕಷ್ಟು ಕೆಲಸಗಳಾಗ್ಯಾವ. ಅದಲ್ಲದೆ ನಮ್ಮ ಭಾಗದ, ನಮ್ಮ ಜಿಲ್ಲೆಯ ನಮ್ಮ ಎಂ ಬಿ ಪಾಟೀಲ್ ಸಹಿತ ಈ ಒಂದು ಅವರ ಸಿದ್ದರಾಮಯ್ಯ ಮೊದಲಿನ ಪೀರಿಯಡ್ದೊಳಗೆ ಈ ಭಾಗವನ್ನೆಲ್ಲ ನೀರಾವರಿ ಮಾಡ್ಯಾರ, ನಿಮಗೆಲ್ಲ ಗೊತ್ತೈತಿ. ಯಾಕಂದ್ರೆ ಕುಡಿಲಾಕ ನೀರು ಇದ್ದಿಲ್ಲ ವಿಜಯಪುರ ಜಿಲ್ಲೆ ಒಳಗೆ. ನಾವೆಲ್ಲ ನೋಡಕ್ಕೆ ಬಬಲೇಶ್ವರ ಆಜುಬಾಜು ಎಲ್ಲ ಈಗೆಲ್ಲ ಇನ್ನೂ ಸಹಿತ ಬಾವಿ ಒಳಗೆ ಮ್ಯಾಗ ನಿಂತು ನೀರು ಕುಡಿಬೇಕು, ಅಷ್ಟೊಂದು ಅನುಕೂಲತೆಗಳನ್ನು ಮಾಡಿದಾರ. ತಾವೆಲ್ಲ ಇಲ್ಲಿಯವರೆಗೆ ಶಾಂತ ಚಿತ್ತದಿಂದ ಈ ಕಾರ್ಯಕ್ರಮ ಆಲಿಸಿರಿ. ಸಿದ್ದರಾಮಯ್ಯ ಸಾಹೇಬರು ಮಾತಾಡೋರಿಗೆ ಶಾಂತ ಚಿತ್ತದಿಂದ ಕೂತು ಅವ್ರ ಮಾತನ್ನು ಕೇಳಬೇಕಂತ ನನ್ನ ವಿನಂತಿ.